ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಖುಷಿ ಆಗ್ತಾ ಇದೆ, ನಮ್ಮ ಭಾರತ ತಂಡ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾಗಿ ಸೌತ್ ಆಫ್ರಿಕಾ ವಿರುದ್ಧ ಫೈನಲ್ ಪಂದ್ಯ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವತ್ತು ಇಂಗ್ಲೆಂಡ್ ವಿರುದ್ಧ ಚಿಂದಿ ಚಿತ್ರಾನ್ನ ಸ್ನೇಹಿತರೆ, ಯಾವ ರೀತಿಯಾಗಿ ಚಿಂದಿ ಚಿತ್ರಾನ್ನ ಮಾಡಿದ್ರು ನಮ್ಮ ಭಾರತ ತಂಡ ಇಂಗ್ಲೆಂಡ್ ತಂಡಕ್ಕೆ. ಹಾಗೆಯೇ ಬಟ್ಲರ್ ಅವರು ಸೋತಂತರ ಬೇಜಾರಾಗಿ ಸಂಗತಿಯಲ್ಲಿ ಏನು ಹೇಳ್ತಾರೆ ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಈ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ, ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ ಸ್ನೇಹಿತರೆ. 2024ರ T20 World ಕಪ್ನಲ್ಲಿ 10 ವರ್ಷದ ಬಳಿಕ ನಮ್ಮ ಭಾರತ ತಂಡ ಇವಾಗ ಫೈನಲ್ ತಲುಪಿದ್ದಾರೆ. ಅದ್ಭುತವಾದಂಥ ಪ್ರದರ್ಶನ ನಮ್ಮ ಭಾರತ ತಂಡದ್ದು. ಹಾಗಾಗಿ ಖುಷಿ ಆಗ್ತಾ ಇದ್ದಾರೆ, ನಮ್ಮ ಭಾರತ ತಂಡ ಈ ರೀತಿಯಾಗಿ ಪ್ರದರ್ಶನ ಕೊಡ್ತಾರೆ, ಚಿಂದಿ ಪರ್ಫಾರ್ಮೆನ್ಸು. ಇವತ್ತು ಖುಷಿ ಆಯ್ತು ನಮಗೆ, ನಿಮ್ಗೇನಾಯ್ತು ಅಂತ ಗೊತ್ತಿಲ್ಲ. ಯಾಕಂದ್ರೆ ಭಾರತ ತಂಡ ನಾವು ಹೆಮ್ಮೆ ಪಡಬೇಕಾಗುತ್ತೆ, ಭಾರತ ತಂಡ ಫೈನಲ್ ಹೋಗಿದ್ದಾರೆ. ಹಾಗಾಗಿ ಮೊದಲೇ ಬ್ಯಾಟಿಂಗ್ ಮಾಡ್ತಾರೆ ನಮ್ಮ ಭಾರತ ತಂಡದವರು, ಸಖತ್ತಾದಂಥ ಬ್ಯಾಟಿಂಗು.
171 ರನ್ ಮಾಡ್ತಾರೆ.
ಇವರು ನಮ್ಮ ರೋಹಿತ್ ಶರ್ಮಾ ಸಖತ್ತಾದಂಥ ಬ್ಯಾಟಿಂಗ್, 2 ಸಿಕ್ಸರ್ ಕೂಡ ಮುಖಾಂತರ ಅದ್ಭುತವಾದಂಥ ಪ್ರದರ್ಶನ. 57 ರನ್ ಮಾಡ್ತಾರೆ ನಮ್ಮ ಭಾರತ ತಂಡದ ಕಡೆಯಿಂದ. ವಿರಾಟ್ ಕೊಹ್ಲಿ 9.4 ರನ್ ಮಾಡಿ ಬೇಗ ಔಟ್ ಆಗ್ತಾರೆ. ಆದರೆ ಸೂರ್ಯಕುಮಾರ್ ಯಾದವ್ ಕೂಡ ಸಖತ್ತು 47 ರನ್ ಮಾಡ್ತಾರೆ. ಇವರು ಕೂಡ ನಮ್ಮ ಭಾರತ ತಂಡಕ್ಕೆ ಹೆಲ್ಪ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಹಾರ್ದಿಕ್ ಪಾಂಡ್ಯ ಕೊನೆಯಲ್ಲಿ 13 ಎಸೆತಗಳಲ್ಲಿ 23 ರನ್ ಮಾಡ್ತಾರೆ. ರವೀಂದ್ರ ಜಡೇಜಾ 9 ಎಸೆತಗಳಲ್ಲಿ 17 ರನ್ ಮಾಡ್ತಾರೆ. ಇವರೆಲ್ಲ ಭಾರತ ತಂಡಕ್ಕೆ ಒಂದು 170 ಮುಟ್ಟುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ 68 ರನ್ಗಳಿಂದ ಸೋಲ್ತಾರೆ ಇಲ್ಲಿ ಇಂಗ್ಲೆಂಡ್ ತಂಡ. ಒಟ್ಟಾರೆ 103 ರನ್ ಮಾಡುವಷ್ಟರಲ್ಲಿ ಆಲ್ಔಟ್ ಆಗಿಬಿಡ್ತಾರೆ. ಇಲ್ಲಿ ಬೂಮ್ರಾ 2 ವಿಕೆಟು, ಕುಲ್ದೀಪ್ ಯಾದವ್ 3 ವಿಕೆಟು, ಹಾಗೆಯೇ ಅಕ್ಷರ್ ಪಟೇಲ್ ಒಂದು 3 ವಿಕೆಟು. ನಮ್ಮ ಸ್ಪಿನ್ನರ್ ದಾಳಿಗೆ ನಲುಗಿ ಹೋಗಿದ್ದಾರೆ ಇಲ್ಲಿ ಇಂಗ್ಲೆಂಡ್ ತಂಡದವರು. ಒಂದು ಹಳೆಯ 2022ರ ಸೆಮಿಫೈನಲ್ ಪಂದ್ಯ ಒಂದು ಹೀನಾಯ ಸೋತಿತ್ತು ಸ್ನೇಹಿತರೆ. ಅದೇ ರೀತಿಯಾಗಿ ಇವಾಗ ಸೇಡು ತೀರಿಸ್ಕೊಂಡಿದ್ದಾರೆ, ಹೀನಾಯ ಸೋಲು ಉಣಿಸಿದ್ದಾರೆ. 68 ರನ್ಗಳಿಂದ ಗೆದ್ದಿದ್ದಾರೆ ನಮ್ಮ ಭಾರತ ತಂಡದವರು ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಪ್ರದರ್ಶನ ಬಂದಿದೆ ನಮ್ಮ ಭಾರತ ತಂಡದ ಕಡೆಯಿಂದ. ನೀವೇನಂತೀರಾ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇಂಗ್ಲೆಂಡ್ ಕಡೆಯಿಂದ ಅತಿ ಹೆಚ್ಚು ರನ್ ಮಾಡಿದ್ರು ಹ್ಯಾರಿ ಬ್ರೂಕ್ ಅವರು ಮಾತ್ರ ಒಂದು 20-25 ರನ್ ಮಾಡ್ತಾರೆ. ಇವ್ರ ಜೊತೆಗೆ ಬಟ್ಲರ್ 23 ರನ್ ಮಾಡ್ತಾರೆ, ಚೋಪ್ರಾ ಆರ್ಚರ್ ಕೂಡ 21 ರನ್ ಮಾಡ್ತಾರೆ. ಈ ರೀತಿಯಾಗಿ ಒಂದು ಬ್ಯಾಟಿಂಗ್ ವೈಫಲ್ಯದಿಂದ ಸೋತಿದ್ದಾರೆ ಇಂಗ್ಲೆಂಡ್ ತಂಡ ಅಂತ ಹೇಳ್ಬೋದಾಗಿದೆ. ನಮಗಂತೂ ಖುಷಿ ಆಗ್ತಾ ಇದೆ, 10 ವರ್ಷದ ಬಳಿಕ ಇವಾಗ ನಮ್ಮ ಭಾರತ ತಂಡ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಫೈನಲ್ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನನ್ನ ಅಭಿಪ್ರಾಯದ ಪ್ರಕಾರ ಈ ರೀತಿಯಾಗಿ ಪ್ರದರ್ಶನ ಕೊಡ್ತಾರೆ. ಸೌತ್ ಆಫ್ರಿಕಾ ಬರೀ ಒಂದೂ ಸೋತಿಲ್ಲ, ಅವರು ಕೂಡ, ನಮ್ಮ ಭಾರತ ಕೂಡ ಒಂದೂ ಸೋತಿಲ್ಲ. ಯಾಕಂದ್ರೆ ನಮ್ಮ ಭಾರತ 7 ಗೆದ್ದಿದ್ದಾರೆ, ಅವರು 8 ಅಂದರೆ ಒಂದು ಪಂದ್ಯ ರದ್ದಾಗಿದೆ ನಮ್ಮ ಭಾರತ ಕಡೆಯಿಂದ. ಹಾಗಾಗಿ ಕೆನಡಾ ವಿರುದ್ಧ ಈ ಪಂದ್ಯ ಏನಾದರೂ ರದ್ದಾಗ್ತಿರ್ಲಿಲ್ಲ ಅಂದ್ರೆ ನಾವು 8 ಪಂದ್ಯ ಗೆದ್ದು ಫೈನಲ್ಗೆ ಹೋಗ್ತಿದ್ದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಎರಡು ತಂಡ ಸ್ಟ್ರಾಂಗ್ ಇದೆ, ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ನಮ್ಮ ಅಭಿಪ್ರಾಯದ ಪ್ರಕಾರ ನಾನು ಅವೇ ಗೆಲ್ಲೋದು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ಈ ಜೋಸ್ ಬಟ್ಲರ್ ಅವ್ರು ಏನು ಹೇಳ್ತಾರೆ ಸೋತ ನಂತರ ಅಂದರೆ, ಇಲ್ಲಿ ಸೋಲಿಗೆ ಕಾರಣ ನಾವೇ ಕಾರಣರಾಗಿದ್ದೀವಿ. ಯಾಕಂದರೆ ಬ್ಯಾಟಿಂಗ್ ವೈಫಲ್ಯ ಆಯಿತು ನಮ್ಮ ಕಡೆಯಿಂದ. ಜಾನಿ ಬೆಸ್ಟೋ ಬೇಗ ಔಟ್ ಆದ್ರು, ಲಿವಿಂಗ್ ಸ್ಟೋನ್ ಬೇಗ ಔಟ್ ಆಗಿದ್ರು, ಸಾಲ್ಟ್ ಅವ್ರು ಬೇಗ ಔಟ್ ಆಗಿದ್ರು. ಇವರೆಲ್ಲ ಒಂದು ಒಳ್ಳೆ ಪ್ರದರ್ಶನ ಕೊಡುವಂಥ ಆಟಗಾರರು, ಇವರು ಫೇಲ್ ಆಗಿದ್ದರಿಂದ ನಾವು ಸೋತೀವಿ ಅಂತ ಕೂಡ ಹೇಳ್ಬೋದಾಗಿದೆ.
ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಹಾಗೆಯೇ ಬೂಮ್ರಾ ಸಖತ್ತಾದಂಥ ಬಾಲಿಂಗು, ಇವ್ರ ವಿರುದ್ಧ ಬ್ಯಾಟಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಅಂತ ಕೂಡ ಹೇಳಿದ್ದಾರೆ. ಹಾಗೆಯೇ ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್ ನಮಗೆ ಕಾಡಿದ್ದು ಸ್ಪಿನ್ನರ್ ಡಿಪಾರ್ಟ್ಮೆಂಟ್ನಲ್ಲಿ, ಇವರಿಂದ ನಾವು ಸೋತೀವಿ. ಹಾಗೆಯೇ ರೋಹಿತ್ ಶರ್ಮಾ ಅವರು ಸಖತ್ತಾಗಿ ಆಟ ಆಡಿದ್ರು. ಭಾರತ ತಂಡದ ಒಳ್ಳೆ ನಾಯಕ ಇವರು, ಇವರಂಥ ನಾಯಕ ಮತ್ತೆ ಎಲ್ಲೂ ಸಿಗ್ತಾರೋ ಅಂತ ಗೊತ್ತಿಲ್ಲ. ಆದರೂ ಕೂಡ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ಅದೇ ರೀತಿಯ ಅದಕ್ಕಾಗಿ ನಾವು ಇವತ್ತು ಸೋತೀವಿ. ಯಾಕಂದರೆ ಮುಂದಿನ ವರ್ಷ ಅಂದರೆ ಮುಂದಿನ ಒಂದು T20 World ಕಪ್ನಲ್ಲಿ ಒಳ್ಳೆ ಪ್ರದರ್ಶನ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ರೋಹಿತ್ ಶರ್ಮಾ ಅವರು ಒಂದು 50 ಬಂತು. ಯಾಕಂದರೆ ವಿರಾಟ್ ಕೊಹ್ಲಿ ಒಂದು ಫೇಲ್ ಆಗ್ತಾ ಇದ್ದಾರೆ. ಹಾಗಾಗಿ ರೋಹಿತ್ ಶರ್ಮಾ ಒಂದು ಒಳ್ಳೆ ರೀತಿಯಾಗಿ ಪ್ರದರ್ಶನ ಬಂತು. ನಮ್ಮ ರೋಹಿತ್ ಶರ್ಮಾ ಬಗ್ಗೆ ನೀವೇನಂತೀರ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಲಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರೆ.